ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ಗುರುಪೌರ್ಣಿಮಾ ಮಹೋತ್ಸವ ಗುರುನಾಥರ ದಿವ್ಯ ಕೃಪಾಶೀರ್ವಾದದಿಂದ ಅತ್ಯಂತ ವಿಜೃಂಭಣೆಯಿಂದ ನಿರ್ವಿಘ್ನವಾಗಿ ನಿರಾತಂಕವಾಗಿ ಗುರುನಾಥರ ಪಾದಗಳಿಗೆ ಸಮರ್ಪಣೆಯಾಗಿದೆ. ಸಾಕಷ್ಟು ಜನ ಬಂದು ಗುರುಗಳ ದರ್ಶನವನ್ನು ಪಡೆದು ಪುನೀತರಾಗಿದ್ದೀರಿ. ಇವತ್ತು ಆಷಾಢ ಶುಕ್ರವಾರ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. 15 ದಿನಗಳ ಕಳೆದರೆ ಶ್ರಾವಣ ಮಾಸ ಬರ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದು ಹೇಗೆ? ಮನೆಯಲ್ಲಿ ಮಹಾಲಕ್ಷ್ಮಿ ಅಂತಂದ್ರೆ ಬರೀ ಹಣ ಮಾತ್ರ ಅಲ್ಲ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಇವು ಕೂಡ ಮಹಾಲಕ್ಷ್ಮಿಯ ಅನುಗ್ರಹದಿಂದಲೇ ಪ್ರಾಪ್ತವಾಗುವಂಥದ್ದು. ಊಟಕ್ಕೆ ಕೂತಾಗ ನಾವು ನೆಮ್ಮದಿಯಾಗಿ 4 ತುತ್ತನ್ನ ತಿಂದು ಅದನ್ನು ಜೀರ್ಣ ಮಾಡಿಕೊಳ್ತಾ ಇದ್ದೀವಿ ಅಂತಂದ್ರೆ ಅದು ಖಂಡಿತವಾಗ್ಲೂ ಕೂಡ ಮಹಾಲಕ್ಷ್ಮಿಯ ದಿವ್ಯ ಕೃಪಾಶೀರ್ವಾದ. ದುಡ್ಡಿದ್ರೆ ಅನ್ನ ತಿನ್ಬಿಡ್ತೀವಿ, ನಾವೇನ್ ಬೇಕೋ ತಿನ್ಬೋದು, ನಾವೇನ್ ಬೇಕೋ ಪಡ್ಕೋಬಹುದು ಅನ್ನೋದು ದಡ್ಡತನ ಆಗತ್ತೆ. ಹಾಗೆ ದುಡ್ಡಿಲ್ಲ ನನಗೆ ಊಟ ಸಿಕ್ಕಲ್ಲ ಅನ್ನೋದು ಕೂಡ ದಡ್ಡತನ ಆಗುತ್ತೆ. ಯಾವಾಗ ಯಾವಾಗ ಯಾವ್ಯಾವ ರೀತಿಯಲ್ಲಿ ನಮಗೆ ಏನೇನು ಕೊಡಬೇಕೋ ಅದು ಭಗವಂತ ನಿಶ್ಚಯ ಮಾಡಿರ್ತಾನೆ. ಅದರ ಜೊತೆಯಲ್ಲಿ ನಾವು ಪ್ರಯತ್ನ ಮಾಡಿದಾಗ ನಮಗೆ ಖಂಡಿತವಾಗ್ಲೂ ಅವನ ಕೃಪಾಶೀರ್ವಾದದಿಂದ ನಮಗೆ ಏನು ಬೇಕೋ ಅದು ಲಭ್ಯವಾಗುತ್ತೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಧೈರ್ಯ ಸಾಹಸೆ ಲಕ್ಷ್ಮಿ ಅಂತ ಹೇಳ್ತಾರೆ. ಪ್ರಯತ್ನ ಮಾಡಬೇಕು, ಧೈರ್ಯವಾಗಿ ಪ್ರಯತ್ನ ಮಾಡಬೇಕು, ಹೇಡಿಯಾಗಿ ಹೋಗಬಾರ್ದು. ಏನೇ ಸಮಸ್ಯೆಗಳು ಬಂದಾಗ್ಲೂ ಕೂಡ ಆ ಸಮಸ್ಯೆಯನ್ನ ಎದುರಿಸುವಂತಹ ಆತ್ಮಸ್ಥೈರ್ಯವನ್ನು ಪಡ್ಕೊಂಡಾಗ ಮಹಾಲಕ್ಷ್ಮಿಯ ಕೃಪೆ ತಾನೇ ತಾನಾಗಿ ಬರುತ್ತೆ ಅಂತ ಹೇಳಿ. ಹಾಗಾಗಿ ಷಡ್ಭಿಹಿ ಮನುಷ್ಯ ಪ್ರಯತ್ನಾನಾಂ ಸಪ್ತಮಂ ದೈವ ಚಿಂತನಂ ಅಂತ 6 ಪ್ರಯತ್ನಗಳನ್ನ ನಾವು ಮಾಡಿದಾಗ್ಲೂ ಕೂಡ ಯಶಸ್ಸು ಸಿಕ್ಕಿಲ್ಲ ಅಂದಾಗ, ನಾನು ಇಷ್ಟು ಪ್ರಯತ್ನ ಮಾಡಿದೆ, ನನ್ನ ಕೈಲಾಗಿದ್ದೆಲ್ಲ ಪ್ರಯತ್ನ ಮಾಡಿದ್ದೀನಪ್ಪ, ಇನ್ನ ನನಗೆ ಗೊತ್ತಿಲ್ಲ, ನೀನೇ ದಾರಿ ತೋರಿಸ್ಬೇಕು ಅಂದಾಗ ಯಾವುದಾದ್ರೂ ಒಂದು ಸಣ್ಣ ದಾರಿ ನಮಗೆ ಕಂಡೇ ಕಾಣುತ್ತೆ. ಗುರುಗಳ ದರ್ಶನ ಪ್ರಾಪ್ತಿಯಾಗತ್ತೆ, ಒಂದು ಪರಿಹಾರ ಸಿಗುವಂತಹ ಯಾವುದಾದ್ರೂ ಒಂದು ಒಳ್ಳೆಯ ಉಪಾಯ ಮಾರ್ಗ ನಮಗೆ ತೋರಿಸ್ತಾ ಹೋಗ್ತಾನೆ. ಆದ್ರಿಂದ ನಾವು ಹೇಳುವಂತಹ ಪೂಜೆಗಳನ್ನ ಮಾಡಿಬಿಟ್ರೆ ಎಲ್ಲ ಆಗ್ಬಿಡುತ್ತಾ ಅಂತಂದ್ರೆ ಪೂಜೆ ಮಾಡೋದ್ರ ಜೊತೆಯಲ್ಲಿ ನಮ್ಮ ಪ್ರಯತ್ನ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಹಾಗೆ ಇವತ್ತಿನ ದಿನ ನಾನು ಹೇಳ್ಕೊಡುವಂತಹ ಒಂದು ಸಿಂಪಲ್ ಟಿಪ್ಸ್, ಇದನ್ನ ಫಾಲೋ ಮಾಡಕ್ ಶುರು ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಸಾಕಷ್ಟು ಜನ ಹೇಳೋವಾಗ ಗಾಬರಿ ಮಾಡ್ಕೊಂಡು ಹೇಳ್ತೀರಿ, ಮತ್ತೆ ಏನೋ ಟೆನ್ಷನಲ್ಲಿ ಎದ್ದೇಳ್ತೀರಿ. ಏನ್ ಹೇಗೆ ಎದ್ದಿದ್ದೀರಿ, ಬಲಗಡೆ ಎದ್ರ ಎಡಗಡೆ ಎದ್ರ ಗೊತ್ತಾಗಲ್ಲ. ಮಕ್ಕಳನ್ನ ಎಬ್ಸೋವಾಗ್ಲೂ ಕೂಡ ಬೇರೆ ರೀತಿಯಲ್ಲಿ ಬೈದು ಎಬ್ಸೋದನ್ನ ಕಲಿತೀರಿ. ಏ ಬೇಗ ಎದ್ದೇಳೋ, ಇನ್ನ ಬಿದ್ಕೊಂಡೇ ಇದೆಯಲ್ಲೋ, ಈ ಪದಗಳು ಬೇಡ. ಸೌಮ್ಯವಾಗಿ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಏಳೋವಾಗ ನಿಮಗೆ ಮೊದಲು ಎಚ್ಚರ ಆಗತ್ತೆ, ಕಣ್ಬಿಡಕ್ ಮುಂಚೆ ಎಚ್ಚರ ಆಗತ್ತೆ. ಎಚ್ಚರ ಆದಾಗ ಮೊದಲು ನಿಮ್ಮ ಮನಸ್ಸಿನ ಒಳಗಡೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಬೇಕು. ಹೇಗೆ ಕ್ರಿಯೇಟ್ ಆಗಬೇಕು ಅಂದರೆ, ನಾನು ತುಂಬ ಸುಂದರವಾಗಿದ್ದೀನಿ, ನಾನು ತುಂಬ ಶಕ್ತಿವಂತನಾಗಿದ್ದೀನಿ, ನಾನು ತುಂಬ ಶ್ರೀಮಂತನಾಗಿದ್ದೀನಿ, ನನ್ನ ಎಲ್ಲ ಅವಯವಗಳು ಕೂಡ ಆನಂದವಾಗಿ ಕೆಲಸ ಮಾಡ್ತಾ ಇದೆ, ನನ್ನಲ್ಲಿ ಯಾವುದೇ ಒಂದು ದೋಷವೂ ಇಲ್ಲ, ಕಾಲು ನೋವು ಇಲ್ಲ, ಕೈ ನೋವು ಇಲ್ಲ, ಮಂಡಿ ನೋವು ಇಲ್ಲ, ಎದೆ ನೋವು ಇಲ್ಲ, ಏನೂ ಇಲ್ಲ ನನಗೆ. ನನ್ನ ದೇಹ ಸುಂದರವಾಗಿದೆ, ನನ್ನ ದೇಹದ ಎಲ್ಲ ಅವಯವಗಳು ಕೂಡ ಸುಂದರವಾಗಿ ಕೆಲಸ ಮಾಡ್ತಾ ಇದೆ, ನಾನು ಶ್ರೀಮಂತನಾಗಿದ್ದೀನಿ, ನನ್ನ ಎಲ್ಲ ದಿನಚರಿ ಕೂಡ ಆನಂದವಾಗಿ ನಡೀತಾ ಇದೆ, ನನಗೆ ಯಾವುದೇ ಲೋಪದೋಷಗಳು ಇಲ್ಲ. ಇಂತಹ ಒಂದು ಸುಂದರವಾದ ಜೀವನವನ್ನು ಕೊಟ್ಟಿರೋದಕ್ಕಾಗಿ ನನ್ನ ತಂದೆ ತಾಯಿಗಳಿಗೆ, ನನ್ನ ಗುರುಗಳಿಗೆ ಹಾಗೂ ಪ್ರಕೃತಿ ಮಾತೆಗೆ ನಾನು ಆಭಾರಿಯಾಗಿದ್ದೀನಿ ಅಂತ ಮನಸ್ಸಿನ ಒಳಗಡೆ ಒಂದು ಎರಡು ಸಲ ಹೇಳಿಕೊಂಡು ಆಮೇಲೆ ಕಣ್ಬಿಡಿ. ಕಣ್ಬಿಟ್ಟ ತಕ್ಷಣ ಎಲ್ಲರಿಗೂ ಗೊತ್ತಿರುತ್ತೆ, ಕರಾಗ್ರೇ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಹೇಳಿಕೊಂಡು ಆಮೇಲೆ ಭೂಮಿಯನ್ನು ಮುಟ್ಟಿ ಪ್ರಾರ್ಥನೆ ಮಾಡಿಕೊಂಡು ಎದ್ದೇಳ್ತಾ ಹೋಗಿ. ಎದ್ದ ತಕ್ಷಣ ಅಯ್ಯೋ ನನಗಿವತ್ತು ಆ ಟೆನ್ಷನ್ ಇದೆ, ಈ ಟೆನ್ಷನ್ ಇದೆ ಅಂದರೆ ಆ ಟೆನ್ಷನ್ ಡಬಲ್ ಆಗುತ್ತೆ. ನಿಮಗೆ ಮಹಾಲಕ್ಷ್ಮಿ ಬರಬೇಕಾ, ಸೂರ್ಯೋದಯಕ್ಕೆ ಮುಂಚೆ ಹೇಳಿ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ. 3 ಗಂಟೆಗೆ ಏಳು ಅಂತ ಹೇಳ್ತಾರೆ ಹಿರಿಯರು. 3 ಗಂಟೆಗಿಂದ 4:30 ಗಂಟೆ ಕಾಲದಲ್ಲಿ ಋಷಿ ಮುನಿಗಳೆಲ್ಲರೂ ಕೂಡ ಭಗವಂತನ ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾರೆ. ಅದನ್ನ ಆ ಸಂದರ್ಭದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿದ್ರೆ ನಮ್ಮ ಪೂರ್ವಜರಾಗಿರ್ತಕ್ಕಂತಹ ಋಷಿಗಳು ದೇವರಿಗೆ ನಮ್ಮ ಪ್ರಾರ್ಥನೆಯನ್ನ ಮುಟ್ಟಿಸ್ತಾರೆ ಅಂತ ಹೇಳ್ತಾರೆ. 4:30ರಿಂದ 6 ಗಂಟೆ ಬ್ರಾಹ್ಮಿ ಮುಹೂರ್ತ ಕಾಲ. ಆ ಸಂದರ್ಭದಲ್ಲಿ ದೇವಾನು ದೇವತೆಗಳೆಲ್ಲರೂ ಕೂಡ ಹಸನ್ಮುಖರಾಗಿ ಭೂಮಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಆ ಸಂದರ್ಭದಲ್ಲಿ ಹೇಳಿ ಎರಡನೇ ಫಲ ಸಿಕ್ಕತ್ತೆ. ಮೂರನೇ ಫಲ ಸೂರ್ಯೋದಯ ಆದ ನಂತರ ನೀವು ಯಾವಾಗ ಎದ್ರು ಕೂಡ ಅದು ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅದರಿಂದ ನಮ್ಮ ಶಕ್ತ್ಯಾನುಸಾರ ನಾವು ಬೇಕಾದ್ರೆ ಬೆಳಿಗ್ಗೆ ಎದ್ದು ಪ್ರಾರ್ಥನೆಯನ್ನ ಮಾಡ್ಬಿಟ್ಟು ಸೂರ್ಯೋದಯ ಆದ್ಮೇಲೆ ಒಂದ್ ಲೋಟ ಕಾಫಿ ಹಾಲು ಕುಡಿದು ಬೇಕಾದ್ರೆ ಅರ್ಧ ಗಂಟೆ ಮಲ್ಕೊಂಡು ನಿದ್ದೆ ಮಾಡಿ. ಅಯ್ಯೋ ಎದ್ದ ಮೇಲೆ ನಿದ್ದೆ ಬರೋಲ್ಲ ಸ್ವಾಮಿ, ಒಂದ್ 3 ದಿನ ಕಷ್ಟ ಆಗತ್ತೆ, 4ನೇ ದಿನ ತಾನೇ ತಾನಾಗಿ ಸರಿ ಹೋಗುತ್ತೆ. ನಿಮಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸ್ಬೇಕಾ, ನೀವು ಅನ್ಕೊಂಡಿರೋ ಕೆಲಸ ಕಾರ್ಯಗಳು ಒಳ್ಳೆಯ ಕೆಲಸ ಕಾರ್ಯಗಳು ನಡಿಬೇಕಾ, ಪ್ರಾತಃ ಕಾಲದಲ್ಲಿ ಎದ್ದು ಈ ಚಿಂತನೆಯನ್ನ ಮಾಡಕ್ ಶುರು ಮಾಡಿ. ಕೇವಲ 21 ದಿನಗಳಿದನ್ನ ಫಾಲೋ ಮಾಡಿ.
ಬಿಫೋರ್ 6 o'clock ಎದ್ದೇಳಿ. 7ಕ್ಕೆ ಮುಂಚೆ ಈ ಮೂರು, ನಾನು ಸುಂದರವಾಗಿದ್ದೀನಿ, ನನ್ನ ಎಲ್ಲ ಅವಯವಗಳು ಕೂಡ ಆನಂದವಾಗಿ ಕೆಲಸ ಮಾಡ್ತಾ ಇದೆ, ನನಗೆ ಯಾವುದೇ ವಿಧವಾದ ಬಾಧೆಗಳಿಲ್ಲ, ನಾನು ಶ್ರೀಮಂತನಾಗಿದ್ದೀನಿ, ನನಗೆ ಬೇಕಾಗಿರೋದೆಲ್ಲವೂ ಲಭ್ಯವಾಗ್ತಾ ಇದೆ. ಇಂತಹ ಜೀವನವನ್ನ ಕೊಟ್ಟಂತಹ ತಂದೆ ತಾಯಿ ಗುರುಗಳಿಗೆ.